ಪಾಠದ ಜೊತೆ ಪಠ್ಯೇತರ ಚಟುವಟಿಕೆ ಕಲಿಯುವ ಕಡೆ ಮಕ್ಕಳ ಗಮನ ಇರಲಿ, ಪ್ರತಿಭೆ ಅನಾವರಣಗೊಂಡು ರಾಜ್ಯಮಟ್ಟದಲ್ಲಿ ಒಳ್ಳೆಯ ಹೆಸರು ತರಲಿ: ಬಿಆರ್ ಪೂರ್ಣಿಮಾ. ಶಾಲಾ ಮಕ್ಕಳು ಪಠ್ಯಕ್ಕೆ ಮಾತ್ರ ಸೀಮಿತವಾಗದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಇಂತಹ ಕಾರ್ಯಕ್ರಮದ ಮೂಲಕ ಮಕ್ಕಳ ಪ್ರತಿಭೆಯನ್ನು ಗುರುತಿಸುವಂತಹ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆ ಈ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಿಆರ್ ಪೂರ್ಣಿಮಾ ತಿಳಿಸಿದರು. Hassan ನಗರದ ಎಸ್ಜಿಪಿ ಪಾರ್ಕ್ ರಸ್ತೆ ಬಳಿ ಇರುವ ವಾಸವಿ ಆಂಗ್ಲ ಶಾಲೆಯ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸೋಮವಾರದಂದು ಏರ್ಪಡಿಸಿದ್ದ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಸಂಘದ ಅಧ್ಯಕ್ಷರಾದ ಬಿಎಲ್ ಚಂದ್ರಪ್ಪ, ಜಿಲ್ಲಾ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಚ್ಸಿ ಬಸವರಾಜು, ಜಿಲ್ಲಾ ಪ್ರಾಥಮಿಕ ಶಾಲಾ ಬಡ್ತಿ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಡಿಸಿ ಮಹೇಶ್, ಜಿಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಪ್ರಾಥಮಿಕ ಮತ್ತು ಶಾಲಾ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಸಂಪತ್ತು, Hassan ಜಿಲ್ಲಾ ಕರ್ನಾಟಕ ರಾಜ್ಯ ಪದವೀಧರರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಂಜುನಾಥ ಎಂಸಿ, Hassan ಜಿಲ್ಲಾ ಖಾಸಗಿ ಪ್ರೌಢಶಾಲಾ ಮತ್ತು ಸಂಯುಕ್ತ ಪದವಿ ಪೂರ್ವ ಕಾಲೇಜು ನೌಕರರ ಸಂಘದ ಅಧ್ಯಕ್ಷರಾದ ಆನಂದ್ ಕೆಬಿ, Hassan ಜಿಲ್ಲಾ ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆಬಿ ಸಂತೋಷ್, Hassan ಜಿಲ್ಲಾ ಶಾಶಿಇ ಲಿಪಿಕಾ ನೌಕರರು, ವಾಹನ ಚಾಲಕರು ಮತ್ತು ಡಿ ಗ್ರೂಪ್ ನೌಕರರ ಸಂಘದ ಅಧ್ಯಕ್ಷರಾದ ಬಿಎನ್ ಜೈರಾಮ್ ಮತ್ತಿತರರು ಉಪಸ್ಥಿತರಿದ್ದರು.
ಮ್ಯಾಲೆ ಮುಖಿನ ಹೇಳಲೆ ಹುಡುಗಿ ಜಾಣತನಾನ ಕೋಲು ಕೊಲಣ್ಣೆ ಮ್ಯಾಲೆ ಮುಖಿನ ನೀನ್ ಹೇಳಲೆ ಹುಡುಗಿ ಜಾಣತನಾನ ಲೇ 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 ಲೇ.
ಕವಾಲಿ ದ್ವಿತೀಯ ಉಮ್ಮೆ ಹಬೀಬ ಮತ್ತು ತಂಡ, ದಿವ್ಯ ಶಿಕ್ಷಣ ಸಂಸ್ಥೆ, ಬೇಲೂರು.
ಹಾಂ, ಸಾಕು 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 ಬಿಡು, ಸಾಕು. ಮನುಕುಮಾರ್ HP ಅಂತೇಳಿ. ನಾವು ಹೊಳೆನರಸೀಪುರದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ತಟ್ಟೆಕೆರೆ ಬಾರೆಯಿಂದ ಬಂದಿರ್ತೀವಿ. ನಮ್ಮ ಉದ್ದೇಶ ಏನಂದರೆ, ಈ ಕಾಡು ಕುರುಬ ಡ್ಯಾನ್ಸ್ ಬಂದ್ಬಿಟ್ಟು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಾದಂಥ ಒಂದು ಕಾಡು ಜನಾಂಗದ ಒಂದು ನೃತ್ಯ. ಇದನ್ನು ಸಾಮಾನ್ಯವಾಗಿ ತಮ್ಮ ಖುಷಿ ಸಂದರ್ಭದಲ್ಲಿ ಅಭಿನಯಿಸ್ತಾರೆ. ನಮ್ಮ ಉದ್ದೇಶ ಏನಂದರೆ, ಈ ಮೂಲ ಧಾಟಿಯನ್ನು ಎಲ್ಲ ಕಡೆ ಪಸರಿಸಬೇಕು ಅನ್ನೋದೇ ಒಂದು ನಮ್ಮ ಮೂಲ ಉದ್ದೇಶ.
ಕವಾಲಿ ತೃತೀಯ.
ಹಾಗಾಗಿ ನಮ್ಮ ಮಕ್ಕಳಿಗೆ ಈ ಒಂದು ಕಾಡು ಕುರುಬ ನೃತ್ಯವನ್ನು ಕಲಿಸಿದ್ದೀವಿ. ಮತ್ತು ನಾವು ಮೊರಾರ್ಜಿ ದೇಸಾಯಿ ಶಾಲೆ ವತಿಯಿಂದ ಮಾಡುವಂಥ ಕಾಂಪಿಟೇಷನಲ್ಲಿ ಕೂಡ ಡಿವಿಷನ್ ಲೆವೆಲಲ್ಲಿ ಹೋಗಿ ನೃತ್ಯವನ್ನು ಪ್ರದರ್ಶನ ಮಾಡಿದ್ವಿ.
ಜಾನಪದ ನೃತ್ಯ ಈಗ ಅನೌನ್ಸ್ ಮಾಡಲಾಗ್ತದೆ.
ಧನ್ಯವಾದಗಳು ಸರ್.
ಈ ಕಾರ್ಯಕ್ರಮದ ನೋಡಲ್ ಅಧಿಕಾರಿ ಮಾನ್ಯ ಉಪನಿರ್ದೇಶಕರು ಡಾಕ್ಟರ್ ಪಾಂಡು ಸರ್ ಅವರ ಒಂದೆಲ್ಲ ಮುಂದಾಳತ್ವದಲ್ಲಿ ಒಂದು ಕಾರ್ಯಕ್ರಮ ನಾವು ಇವತ್ತು ನಡೆಸ್ಕೊಟ್ಟಿದ್ದೀವಿ. ಇದು 2024-25ನೇ ಸಾಲಿನ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ.
ಮಿಮಿಕ್ರಿ HPS ವಿಭಾಗ, ಕವಿತಾ NK, HPS, Rajahalli, Belur taluk.
ಎಲ್ಲ ವಿದ್ಯಾರ್ಥಿಗಳ ಒಂದು ಪ್ರತಿಭೆಯನ್ನು ಅನಾವರಣ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
ತಾಲೂಕುಗಳಿಂದ ಗೆದ್ದು ಬಂದಿರ್ತಕ್ಕ ವಿದ್ಯಾರ್ಥಿಗಳಲ್ಲಿ ಭಾಗವಹಿಸಿದ್ದಾರೆ. ರಾಜ್ಯ ಮಟ್ಟಕ್ಕೆ ನಮ್ಮ ಜಿಲ್ಲೆ ಮಕ್ಕಳು ಇಲ್ಲಿಂದ ಗೆದ್ದು ಹೋಗ್ತಾರೆ. ಈ ಹಿಂದೆ ಈಗಾಗಲೇ ಹಲವಾರು ಸರ್ತಿ ರಾಜ್ಯ ಮಟ್ಟದಲ್ಲಿ ಬಹುಮಾನ ಗೆದ್ದಿದ್ದಾರೆ. ಈ ಬಾರಿಯೂ ಕೂಡ ನಮ್ಮ ಮಕ್ಕಳು ರಾಜ್ಯ ಮಟ್ಟದಲ್ಲಿ ಉತ್ತಮ ಪ್ರದರ್ಶನ ಮಾಡಿ ಗೆಲ್ಲಿ ಅಂತ ಒಂದು ಆದೇಶ ಮಾಡಿದ್ದಾರೆ. ಮತ್ತು ಜೊತೆಗೆ ಆ ಒಂದು ಆಶಯದಿಂದ ನಾವಿಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀವಿ. ಬೆಳಗ್ಗೆಯಿಂದ ಎಲ್ಲ ಕಾರ್ಯಕ್ರಮ, ಎಲ್ಲ ಸ್ಪರ್ಧೆಗಳು ಸುಸೂತ್ರವಾಗಿ ನಡೆದಿದ್ದಾವೆ. ಸಾಮೂಹಿಕ ವಿಭಾಗದಲ್ಲಿ 2 ಸ್ಪರ್ಧೆಗಳು, ವೈಯಕ್ತಿಕ ವಿಭಾಗದ ಸುಮಾರು 30 ಸ್ಪರ್ಧೆಗಳು ನಡೆದಿದ್ದಾವೆ. ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ಸುಮಾರು 700 ವಿದ್ಯಾರ್ಥಿಗಳು ಈ ದಿನ ಈ ಸಂದರ್ಭದಲ್ಲಿ ಭಾಗಿಯಾದರು. ಜೊತೆಗೆ ಪೋಷಕರು, ಶಿಕ್ಷಕರು, ತೀರ್ಪುಗಾರರು ಎಲ್ಲರ ಕೂಡಿದಂಥ ಒಟ್ಟಾರೆ ಸಂಘಟನೆ ಅಂತ ಕಾರ್ಯಕ್ರಮ ಈ ನಮ್ಮ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಅತ್ಯಂತ ಯಶಸ್ವಿಯಾಗಿ ಇವತ್ತು ಮೂಡಿ ಬಂದಿದೆ. ಇಲಾಖೆಯ ಸಹಕಾರ, ಮಾಧ್ಯಮದ ಸಹಕಾರ ಮತ್ತು ಎಲ್ಲ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಸಹಕಾರದಿಂದ. ಧನ್ಯವಾದ.
ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಮ್ಮ ಶಾಲೆಯ ಹೆಸರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕುಂದೂರು ಮಠ. ನಾವು ಇವಾಗ ಖವಾಲಿಲಿ ಸ್ಟೇಟ್ ಲೆವೆಲ್ ಹೋಗ್ತಾ ಇದ್ದೀವಿ. ಸೊ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ಜನಪದ ಗೀತೆಯಲ್ಲೂ ಕೂಡ ಸ್ಟೇಟಿಗೆ ಹೋಗ್ತಾ ಇದ್ದೀನಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ನನ್ನ ಟೀಚರ್ಸಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you. ಇವ್ರ ಹೆಸರು ದಿಲೀಪ್ ಎಂ ಅಂತ, ಇವರು ಮಾನ್ಯಶ್ರೀ, ಇವ್ರ ಹೆಸರು ದೀಪ್ತಿ VL ಮತ್ತು ಇವ್ರ ಹೆಸರು ಮಹಾಲಕ್ಷ್ಮಿ, ಇವರು ರಕ್ಷಿತಾ MR.
ಅಂತೇಳಿ ಇಬ್ರು ಸೇರಿ ತಯಾರಿಸಿದ್ವಿ. ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ತುಂಬಾ ಯಶಸ್ವಿಯಾಗಿ ನಡೆಯಲಿ ಅಂತ ಆಶಿಸ್ತೇನೆ.
ನಾನು ಕತೆ ಹೇಳೋದು ಮತ್ತೆ ಅಭಿನಯ ಗೀತೆಯಲ್ಲಿ ಪಾರ್ಟಿಸಿಪೇಷನ್ ಮಾಡಿದೆ. ನನಗೆ ಮೊದಲನೇ ಸ್ಥಾನ ಅಭಿನಯ ಗೀತೆಯಲ್ಲಿ ಬಂತು, ಮತ್ತೆ ಎರಡನೇ ಸ್ಥಾನ ನನಗೆ ಕತೆ ಹೇಳೋದ್ರಲ್ಲಿ ಬಂತು. ನನಗೆ ಏನಪ್ಪಾ ಅಂದ್ರೆ ನನಗೆ ಗಿರೀಶ್ ಸರ್ ತುಂಬಾ ಪ್ರೋತ್ಸಾಹಿಸ್ತಾರೆ. ಮತ್ತೆ ಈ ಪ್ರತಿಭಾ ಕಾರಂಜಿ ಅಂತ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಕಲೆಗಳು ಕೂಡ ಹೊರಗೆ ಬರುತ್ತೆ. ಅದರಿಂದ ನಮ್ಗೆ ನಾವು ತೋರ್ಸ್ಕೋಬಹುದಂತ ನಮ್ ಕಲೆಗಳನ್ನ ನಾವು ತೋರ್ಸ್ಕೋಬಹುದು. ಜೊತೆಗೆ ನನ್ ಗಿರೀಶ್ ಸರ್ಗೆ ತುಂಬಾ thanks ಹೇಳ್ತೀನಿ, ಯಾಕಂದ್ರೆ ಅವ್ರು ನನ್ಗೆ ತುಂಬಾ ಚೆನ್ನಾಗಿ ಟೀಚ್ ಮಾಡಿದ್ದಾರೆ. ಮತ್ತೆ ನನ್ನ ಶಾಲೆಲಿರೋ ಪ್ರತಿಯೊಬ್ಬ ಟೀಚರ್ಗೂ thanks ಹೇಳ್ತೀನಿ, welcome. And ನಮ್ಮ ಅಮ್ಮನಿಗೂ ತುಂಬಾ thanks ಹೇಳ್ತೀನಿ.
ಮಿಮಿಕ್ರಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆ, ಸೆಕೆಂಡ್ ಪ್ರೈಸ್ ಬಂತು. ಫಸ್ಟ್ ಪ್ರೈಸ್ ಬರೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಸೆಕೆಂಡ್ ಪ್ರೈಸ್ ಬಂತು. ನಮ್ಮ ಸ್ಕೂಲಲ್ಲಿ ತುಂಬಾ ನಮ್ಮ ಸರ್ಗಳೆಲ್ಲ ಪ್ರೋತ್ಸಾಹ ಕೊಡ್ತಾರೆ. ಶಿವಕುಮಾರ್ ಸರ್ ಆಗಿರ್ಬೋದು, ಜೇಮ್ಸ್ ಸರ್ ಆಗಿರ್ಬೋದು, ಮತ್ತೆ ನಮ್ಮ ಅಪ್ಪ ಅಮ್ಮನೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇದುವರೆಗೂ ಎಲ್ಲೇ ಕರೆದ್ರೂ ಕರ್ಕೊಂಡು ಹೋಗ್ತಾರೆ. ಮತ್ತೆ ನಮ್ಮ ಸ್ಕೂಲಲ್ಲಿ ಬರೀ ಕೋಕರಿಕ್ಯುಲರ್ ಅಂತ ಅಲ್ಲ, ಕರಿಕ್ಯುಲರ್ ಆಕ್ಟಿವಿಟಿಗಳಿಗೂ ತುಂಬಾ ಹೆಲ್ಪ್ ಮಾಡ್ತಾರೆ. ತುಂಬಾ ಹೆಲ್ಪ್ಫುಲ್ ಆಗಿದೆ.
ನನ್ನ ಹೆಸರು ರಶ್ಮಿ. ನಾನು ರಂಗೋಲಿಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ, ಥರ್ಡ್ ಪ್ರೈಸ್ ಬಂದಿದೆ.
ನಾನು ಇವತ್ತು ಪ್ರತಿಭಾ ಕಾರಂಜಿಲಿ ನಾನು ಭಾವಗೀತೆಗೆ ಪಾರ್ಟಿಸಿಪೇಟ್ ಮಾಡಿದ್ದೆ. ನನಗೆ ಸೆಕೆಂಡ್ ಪ್ರೈಸ್ ಬಂದಿದೆ. ಹಾಗೆ ನನ್ನ ಫ್ರೆಂಡ್, ನನ್ನ ತಂಗಿಯಾದ ಅಮೂಲ್ಯ ರಂಗೋಲಿ ಸ್ಪರ್ಧೆಗೆ ಕಾಂಪೀಟ್ ಮಾಡಿದ್ಲು, ಅವಳಿಗೆ ಫಸ್ಟ್ ಪ್ರೈಸ್ ಬಂದಿದೆ.
ಕಳೆದ ಸರಿ ಕೂಡ ಇವಳಿಗೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ಲು. ಕಳೆದ ವರ್ಷದಿಂದ ಅಲ್ಲ, ಪ್ರತಿ ಸರಿ ಎರಡನೇ ವಾರ, ಇದು ಎರಡನೇ ಸತಿ ಇವಳಿಗೆ ಪ್ರಥಮ ಸ್ಥಾನ ಬರ್ತಾ ಇರೋದು. ಹಾಗೆ ಕ್ವಿಝಿಗೆ ಮಾಡಿದ್ವಿ, ಕ್ವಿಝಿಗೆ ಬರಲಿಲ್ಲ. ನನಗೆ ಇದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಲಿಕ್ಕೆ ಹೆಲ್ಪ್ ಮಾಡಿದ ನಮ್ಮೆಲ್ಲ ಶಿಕ್ಷಕರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮಸ್ತೆ, ನನ್ನ ಹೆಸರು ಗೌರಮ್ಮ. ನಾ ಬಾಲಿಕಾ ಪ್ರೌಢಶಾಲೆ ಹಿರಿಸಾವೆ, ಚನ್ನರಾಯಪಟ್ಟಣ ತಾಲೂಕು. ಆ ಶಾಲೆಯಿಂದ ನಾವು ನಮ್ಮ ಮಕ್ಕಳನ್ನ ಈ ಒಂದು ಸ್ಪರ್ಧೆಗೆ ಭಾಗವಹಿಸೋದಕ್ಕೆ ಕರ್ಕೊಂಬಂದಿದ್ದೀವಿ. ಆ ಮೂರು ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದು ನಮ್ಮ ಮಕ್ಕಳು ಭಾವಗೀತೆ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಹಾಗೆ ರಂಗೋಲಿ ಪ್ರಥಮ ಸ್ಥಾನ. ಹಿಂದಿನ ಒಂದು ಶೈಕ್ಷಣಿಕ ಸಾಲಿನಲ್ಲೂ ಕೂಡ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ರಂಗೋಲಿ ಧಾರವಾಡದಲ್ಲಿ ನಡೆದ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲೂ ಕೂಡ ಸಮಾಧಾನಕರ ಬಹುಮಾನವನ್ನು ನಮ್ಮ ವಿದ್ಯಾರ್ಥಿ ಪಡೆದಿದ್ದಾಳೆ. ಹಾಗೆ ಈ ಸಾಲಿನಲ್ಲೂ ಕೂಡ ಪ್ರಥಮ ಸ್ಥಾನವನ್ನು ರಂಗೋಲಿಯಲ್ಲಿ ಪಡ್ಕೊಂಡು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಇದಕ್ಕೆ ಸಹಕರಿಸಿದ ನಮ್ಮ ಶಾಲೆಯ ಚಿತ್ರಕಲಾ ಶಿಕ್ಷಕರಾದಂಥ ಶ್ರೀಯುತ ಮೋಹನ್ ಕುಮಾರ್ ಸರ್ ಅವರು, ಅವರ ಒಂದು ಪ್ರೋತ್ಸಾಹ ಹಾಗೂ ಅವರ ತರಬೇತಿ ಬಹಳ ಒಂದು ನಮಗೆ ಪೂರಕವಾಗಿದೆ. ಹಾಗೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳು ವಿಜೇತರಾಗಿರೋದಕ್ಕೆ ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷವನ್ನು ತಂದಿದೆ. Thanks sir.
जाती है।
तलवार ये वो तलवार नहीं जो गिर के उठा ली जाती है।
तलवार ये वो तलवार नहीं बंद करके चला ली जाती है, इस पार से डाली जाती है,
उस पार निकाली जाती है।
ಬೇಲೂರು ತಾಲೂಕಿನಿಂದ ತಾಲೂಕು ಮಟ್ಟದಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು, ಈ Hassan ಜಿಲ್ಲೆ ನಡೆದಂಥ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ದ್ವಿತೀಯ ಸ್ಥಾನವನ್ನು ಕವಾಲಿಯಲ್ಲಿ ನಮ್ಮ ವಿದ್ಯಾರ್ಥಿಗಳು ದಿವ್ಯ ಶಾಲೆ ಬೇಲೂರಿನವರು ಪಡೆದಿದ್ದಾರೆ. ಆ ಶಾಲೆಯ ಒಂದು ಶಿಕ್ಷಕರು ಮತ್ತು ಮಕ್ಕಳು ಅತ್ಯುತ್ತಮವಾಗಿ ಇಲ್ಲಿ ಭಾಗವಹಿಸಿ ಒಂದು ಯಶಸ್ವಿಯಾಗಿ ಇಲ್ಲಿ ಕವಾಲಿಯನ್ನು ನಡೆಸಿಕೊಟ್ಟಿದ್ದಾರೆ. ಮಕ್ಕಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಕೈ ಇದು ಮಾಡ್ತೀರಾ?
तलवार ये वो तलवार नहीं जो गिर के उठा ली जाती है।
तलवार ये वो तलवार नहीं जो गिर के उठा ली जाती है।
तलवार ये वो तलवार नहीं बंद करके चला ली जाती है, इस पार से डाली जाती है,
उस पार निकाली जाती है।
Say your name.
My name is Tasmiya.
ಗಟ್ಟಿ ಗಟ್ಟಿ.
Umme Habiba. Sana Parveen. Mashita.
ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವು Hassan ದ ವಾಸವಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಯಶಸ್ವಿಯಾಗಿ ಜರುಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಎಲ್ಲ ಮಕ್ಕಳು ಸಹ ಭಿನ್ನ ಭಿನ್ನ ಪ್ರತಿಭೆಗಳನ್ನ ವ್ಯಕ್ತಪಡಿಸಿ ಅವರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಲ್ಲಿ ನಾನು ಈ ಕಾರ್ಯಕ್ರಮದಲ್ಲಿ ನಿರೂಪಕಿಯಾಗಿ ಕೆಲಸವನ್ನು ಮಾಡಿದೆ. ಹಾಗೆ ತೀರ್ಪುಗಾರರಾಗಿ ಸಹ ನಾನು ಕರ್ತವ್ಯ ನಿರ್ವಹಿಸಿದ್ದೇನೆ. ಇದೊಂದು ನನಗೆ ಒಂದು ಹೆಮ್ಮೆ ವಿಚಾರ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ಗೆದ್ದಂಥ ಮಕ್ಕಳು ತುಂಬ ಖುಷಿ ಪಡದೆ, ಸೋತ ಮಕ್ಕಳು ಕುಗ್ಗಬಾರದು ಅಂತ ಹೇಳ್ತಾ ಎಲ್ಲನೂ ಸಮಾನವಾಗಿ ಸ್ವೀಕರಿಸಿ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಸಹ ಧನ್ಯವಾದಗಳು. Thanks.
School of excellence ಇಂದ ಬರುತ್ತಿದ್ದೇನೆ, ಶ್ರವಣಬೆಳಗೊಳ, ಚನ್ನರಾಯಪಟ್ಟಣ ತಾಲೂಕು. ನನಗೆ ಇವತ್ತು ಮಿಮಿಕ್ರಿಯಲ್ಲಿ ಫಸ್ಟ್ ರ್ಯಾಂಕನ್ನು ಸಿಕ್ಕಿದೆ, ಪ್ರಥಮ ಸ್ಥಾನ. ಇವತ್ತು ನಾವು ನಿಮಗೋಸ್ಕರ ಸ್ವಲ್ಪ ಮಿಮಿಕ್ರಿಯನ್ನು ಮಾಡ್ತೇನೆ. ಮೊದಲು ಪಾರಿವಾಳದ ಶಬ್ದ, ಗಿಳಿಯ ಶಬ್ದ, ಕೋಗಿಲೆ ಶಬ್ದ, ಈಗ ನಾವೊಂದು ಬೆಲೂನ್ ಊದುವ ಶಬ್ದ.
ಪ್ರತಿಭಾ ಕಾರಂಜಿ ಸ್ಪರ್ಧೆಗಳನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನೋಡಲ್ ಅಧಿಕಾರಿಯಾದಂಥ ಕೃಷ್ಣ ಸರ್ ಅವರಿಗೆ, ಶ್ರೀ ಕೃಷ್ಣ ಸರ್ ಅವರಿಗೆ, ಶ್ರೀ ದಿನೇಶ್ ಸರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಅದು ಒಡೆದೋಯ್ತು. ಅದು ಚಿಕ್ಕ ಪೀಸ್ ತಗೊಂಡು ಚಿಕ್ಕ ಮಕ್ಳು ಆಡೋ ಶಬ್ದ.
ಹಲೋ, ಈಗ ಒಂದು ಅಂತಿಮ ಫಲಿತಾಂಶ ಜಾನಪದ ನೃತ್ಯದಲ್ಲಿ ಈಗ ಬಂದಿದೆ.
ಧನ್ಯವಾದಗಳು.
ನೀವು ಇವತ್ತು ಯಾವ್ದ್ರಲ್ಲಿ ಪ್ರೈಸ್ ತಗೊಂಡ್ರಿ?
ಜಾನಪದ ನೃತ್ಯ ಕಂಸಾಳೆ.
ಯಾವ್ದು ಹೆಸರು?
ಪ್ರಕೃತಿವರ್.
ಹೌದಾ? ನಿಮ್ಮ ಹೆಸರು?
ನಮ್ರತ.
ನಿಮ್ಮ ಹೆಸರು?
ಜಯಶ್ರೀ.
ನಿಮ್ಮ ಹೆಸರು?
ಪ್ರಕೃತಿ.
ನಿಮ್ಮ ಹೆಸರು
ಅಮೃತ.
ಭವಾನಿ. ರುಚಿತಾ.
ಸರ್? ನಮ್ಮ ಜೊತೆ ಇದ್ದಾರೆ ನಮ್ಮ ಸ್ನೇಹಿತರು ಮೇಷ್ಟ್ರು. ಸರ್, ಇವತ್ತು ನೀವು ತುಂಬಾ ತುಂಬಾ ಖುಷಿಯಾಗಿರ್ಬೇಕು ನಿಮಗೆ, ನಿಮ್ಮ ಮಕ್ಕಳು ಪ್ರೈಸ್ ತಗೊಂಡಿದ್ದಾರೆ ಅಂತ. ಸರ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ ಸರ್.
ಸರ್, ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಮಕ್ಕಳಲ್ಲೇ ನಾವು ಅವರ ಪ್ರತಿಭೆಯನ್ನು ಗುರುತಿಸ್ಲಿಕ್ಕಿರ್ತಕ್ಕಂಥದ್ದು ಪ್ರತಿಭಾ ಕಾರಂಜಿ. ನಿಜವಾಗ್ಲೂ ಕೂಡ ಉತ್ತಮ ಮಟ್ಟದಲ್ಲಿ ಮಕ್ಕಳು, ಹಳ್ಳಿ ಸೊಗಡಿನ ಮಕ್ಕಳು ನಮ್ಮ ಮಕ್ಕಳು. ಅದರಲ್ಲೂ ಕೂಡ ದಿನ ಪ್ರಾಕ್ಟೀಸ್ ಮಾಡ್ಕೊಳ್ಳೋದ್ರ ಜೊತೆಗೆ ಅವರ ಪ್ರತಿಭೆಯನ್ನು ಹೊರಗಡೆ ಇದ್ದಾರೆ. ಜಾನಪದ ನೃತ್ಯ ಪ್ರಾಕಾರದಲ್ಲಿ ಕಂಸಾಳೆ ಕೂಡ ಒಂದು. ಈ ನಶಿಸಿ ಬರ್ತಾ ಇರ್ತಕ್ಕಂಥ ಜಾನಪದ ಗೀತೆಯನ್ನು ಅಥವಾ ನೃತ್ಯವನ್ನು ಈ ಒಂದು ಪ್ರತಿಭಾ ಕಾರಂಜಿ, ನಮ್ಮ ಇಲಾಖೆ ಪ್ರತಿಭಾ ಕಾರಂಜಿ ಬಹಳ ಉತ್ತಮ ಮಟ್ಟದಲ್ಲಿ ಗುರುತಿಸಿದೆ. ಅದಕ್ಕೆ ನಾನು ಚಿರಋಣಿ ಆಗ್ತೀನಿ. ಇವೆಲ್ಲ ಹಳ್ಳಿಗಾಡಿನ ಮಕ್ಕಳುಗಳು, ಯಾವುದೇ ಒಂದು ತರಬೇತಿ ಇಲ್ಲ. ಅದಕ್ಕೆ ತರಬೇತಿ ನೀಡಿದವರು ನಾನು ನೆನಪಿಸ್ಕೋಬೇಕು, ನಮ್ಮ ಲಕ್ಷ್ಮಣ್ ಸರ್ ಅಂತ ಕಾಲೇಜಿನ ಪ್ರಾಧ್ಯಾಪಕರು, ಅವ್ರನ್ನ ಇವತ್ತು ನೆನಪಿಸ್ಕೊಳ್ತೀನಿ. ಮತ್ತು ಈ ಮಕ್ಕಳಲ್ಲಿ ಆ ಒಂದು ಹುರುಪು ಹಾಡು ಹೇಳ್ಕೊಂಡು ನೃತ್ಯವನ್ನು ಮಾಡಿಕೊಂಡು ಕುಣಿಯೋದು ಬಹಳ ಕಷ್ಟ ಇದೆ. ಇವತ್ತು ಅವ್ರಿಗಿಂತ ಹೆಚ್ಚಾಗಿ ನನಗೆ ಬಹಳ ಖುಷಿಯಾಗಿದೆ. ಅದನ್ನು ಸೋಲನ್ನು ಸ್ವೀಕರಿಸಕ್ಕೆ ರೆಡಿ ಇರಿ ಮಕ್ಕಳೇ ಅಂತ ಹೇಳಿದ್ದೆ. ಸೋಲೇ ಜೀವನದ ಸೋಪಾನ ಆಗ್ತದೆ. ಅದರಲ್ಲಿ ಮಕ್ಕಳು ಅದು ಹಂಗಂತಿರ್ಲಿಲ್ಲ, ನಾವು ಗೆದ್ದೇ ಗೆಲ್ತೀವಿ ಸರ್ ಅನ್ನೋ ಒಂದು ಭರವಸೆ ಇತ್ತು. ಯಾಕೆಂದ್ರೆ ಎರಡನ್ನೂ ನಾವು ಹೇಳ್ಬೇಕು, ಸೋಲನ್ನು ಸ್ವೀಕರಿಸ್ಬೇಕು, ಹತಾಶೆ ಆಗ್ಬಾರ್ದು ಅಂತ. ಪ್ರಥಮ ಸ್ಥಾನ ಬಂದಿದೆ Hassan ಜಿಲ್ಲೆಯಲ್ಲಿ. ನಾವು ವಿಭಾಗ ಮಟ್ಟಕ್ಕೆ ಹೊರಡ್ತಾ ಇದೀವಿ ಈಗ. ಬಹಳ ಸಂತೋಷ ಆಗ್ತಾ ಇದೆ ಸರ್.
ಸ್ಟೇಟ್ ಲೆವೆಲ್
ಸ್ಟೇಟ್ ಲೆವೆಲ್ಗೆ ಹೋಗ್ತಾ ಇದೀವಿ ನಾವೀಗ. ನಮ್ಮ ಹಳ್ಳಿಗಾಡಿ ಮಕ್ಕಳು ಸ್ಟೇಟ್ ಲೆವೆಲ್ಗೆ ಹೋಗ್ತಾ ಇದ್ದಾರೆ ಅಂದ್ರೆ ಆ ಆನಂದನ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನನ್ನ ಶಾಲೆ
ನಿಮ್ ಕೈಲಿ ಹೇಳಕ್ಕಾಗ್ತಾ ಇಲ್ಲ, ಆದ್ರೆ ನಮ್ಮ ಮಗಳು ಹೆಂಗ್ ಹೇಳ್ತಾರೆ ಖುಷಿ
ತುಂಬಾ ಖುಷಿ ಆಯ್ತೈತೆ. ಅಂದ್ರೆ ಜಾಸ್ತಿ ಕಷ್ಟಪಟ್ಟು ಎಲ್ಲ ಡ್ಯಾನ್ಸ್ ಮಾಡ್ದ, ಕೈ ಎಲ್ಲ ಗಾಯ ಆಯ್ತು, ಬೀಳವು ಪಿರಮಿಡ್ ಎಲ್ಲ ಕಟ್ತಿರ್ಬೇಕಾರೆ ಖುಷಿ ಆಯ್ತು.
ಹೌದಾ? ನೀನ್ ಮೇಲ್ಗಡೆ ನಿಂತ್ಕೊಳ್ಳೋಳು, ನಿನ್ಗೆ ಅನಿಸ್ತದೆ?
ತುಂಬಾ ಖುಷಿ ಆಯ್ತಿತ್ತು.
ಆಯ್ತು, ಒಂದು ಹಾಡು ಹೇಳ್ತೀರಾ ನಿಮ್ದು ಇದ್ರದ್ದು ಎಲ್ಲ ಸೇರಿ?
ಎಲ್ಲ ಸರಿ.
ಓಕೆ, ಹೇಳಿ.
ವಿಜ್ಞಾನ ಸುರನೇ ಅರರ ಗೌರಿಯ ಮುದ್ದಿನ ಕುವರನೇ, ಏ ವಿದ್ಯಾ ಬುದ್ಧಿಯ ಕಲಿಸಿದ ಗುರುವೇ ಕೊಡು ನಮಗೆ ಮತಿಯ,
ವಿಜ್ಞಾನ ಸುರನೇ ವಿದ್ಯಾ ಬುದ್ಧಿಯ ಕಲಿಸಿದ
ಆನುಮಲೆ, ಜೇನುಮಲೆ, ಗುಂಜಿಮಲೆ, ಗುಲಗಂಜಿಮಲೆ, ಆಹಾ, ಏಳುಮಲೆ 77 ಮಲೆಯಲ್ಲಿ ತಪ್ಪದೆ ನಿಲಿದು ನಾಟ್ಯವಾಡುವಂತಹ ಓಹೋ ನಮ್ಮ ಅಪ್ಪಾಜಿ ಮುದ್ದು ಮಹದೇಶ್ವರ ಪಾದಕ್ಕೊಂದ್ಸಲ ಉಗೆ ಅಂದ್ರಪ್ಪೋ. ಉಗೆ ಉಗೆ ಉಗೆ. ಮುಗುಂಡದ ಮಹಾದೇವನವರು ಮುಂದಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯ ಗಮರು ಮಂಜುಗಳಿದ್ದಾವೆ. ಬೆಟ್ಟದ ಮಾದೇವ ಬರುವಾಗ ಹುಟ್ಟುಗಲ್ಲು ಗುಡುಗುಟ್ಟಿದವು. ಓ ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯ ನೋಡಣ್ಣ. ಓ ಓ ಓ ಆ ಆ ಆ. ಕಾಣಿಕೆ ತಂದ್ಯೂನಿ ಸ್ವಾಮಿ ಕಾಣಲು ಮಾದೇಶ್ವರನ. ಆ ಕಾಣಿಕೆ ನೀಡಿ ಧೂಪವ ಹಾಕಿ ಬೇಡುವೆನು ಮಾದೇಶ್ವರನ. ಆ ಓ ಓ ಓ ಆ ಆ ಆ. ಗಂಡುಲಿ ಮೇಲಿನ ಗದ್ದುಗೆಯ ಸ್ವಾಮಿ, ಹೆಣ್ಣುಲಿ ಮೇಲಿನ ಹೆದ್ದಾರಿಯೋ. ಓ ತಿದ್ದಿದಾರು ದುಂಡು ಮಾದೇವನ ಗಂಡುಲಿಯ ಮ್ಯಾಲೆ. ಓ ಓ ಓ ಆ ಆ ಆ. ಮಾರಿ ವಾಳನಕಿ ಕನ್ನಡವು ಮರಿದುಂಬಿಗಳು. ಓ ಕಾನನಕ್ಕೆ ದುಂಡು ಮಾದೇವನ ಪೂಜೆಗೆ ಕರೆದಾವೆ. ಓ ಓ ಓ ಆ ಆ ಆ. ಕುಲೆದ್ದು ಕೊಂಬೆ ನೀಡಿ ಕುಂಬತಾವೋ ಮಾದೇಶ್ವರನ. ಆ ಕನ್ನಡಕ್ಕೆ ದುಂಡು ಮಾದೇವನ ಪೂಜೆಗೆ ಕರೆದಾವೆ. ಓ ಓ ಓ ಆ ಆ ಆ. ಎಲ್ಲ ರೂಪವು ತಾನಂತೆ ಶಿವ ಎಲ್ಲೆಲ್ಲೂ ತಾನೇನಂತೆ. ಏ ಎಲ್ಲ ರೂಪದಿ ಮಾದಪ್ಪ ಬಣ್ಣ ಬಣ್ಣವ ನೀರಂತೆ. ಏ ಓ ಓ ಓ ಆ ಆ ಆ. ಮಾದೇವೋ ಮಲೆ ಮಾದೇವೋ ಮಾದೇವೋ ಗುರು ಮಾದೇವೋ ಮಾದೇವೋ ಮಲೆ ಮಾದೇವೋ ಮಾದೇವೋ ಶಿವ ಮಾದೇವೋ ಮೂಡಲ ಮಲೆಯ ಮಾದೇವೋ ಮೂಡಿ ಬರೆಯ ಮಾದೇವೋ ಮೂರ ಕಣ್ಣೊಲೆ ಮಾದೇವೋ ಬ್ಯಾಡರಿಗಲತನೆ ಮಾದೇವೋ ಬ್ಯಾಡರ ಮಕ್ಕಳು ಬೇಡಿದವರಂತ ಭಾಗ್ಯ ಉಳ್ಳಂತ ಮಾದೇವೋ. ಓ ಓ ಓ ಓ ಕಣ್ಣಿಲ್ದವ್ಗೆ ಕಣ್ಣಂತೆ, ಶಿವ ಕಣ್ಣಲ್ಲಿ ಕಣ್ಣ ನೀಡಂತೆ. ಅಲ್ಲ ಸುತ್ತ ಸುಳಿಯ ಜನರ ಜನಗಳ ಕಣ್ಣಿಗೆ ಕಂಡಂತೆ. ಓ ಓ ಓ ಆ ಆ ಆ. ಅರಣ್ಯ ನೀಡವ್ವ ಕೋಲಗಲ ಮಾಗೆ ಅಯ್ಯ ಕೋಲು ಮಂಡೆ ಜಂಗುಮಲು ಕರಣಕ್ಕೆ ದಯ ಮಾಡುವರ. ಆ ಓ ಓ ಓ ಆ ಆ ಆ. ಮಂಗಳಮಯ ಮಾಲಿಂಗದ ರೂಪ ಸಂಗಮೇಶ್ವರ ಮಾದೇವೋ. ಓ ಲಿಂಗದ ವರವ ಕಣಿಸಯ್ಯ ಗಂಗಾಧರನೇ ಮಾದೇವೋ. ಓ ಓ ಓ ಓ ಆ ಆ ಆ. ರಾಗಿ ಕೊಟ್ಟೊಂದ್ ರಾಜವ ಪಡೆದವಳೆ ಲಿಂಗರಾಜವ್ವ ರಾಜವನ ಕನ್ನಡ ಪಡಿಲ್ಲ. ವೀಳ್ಯ ಕೊಟ್ಟೊಂದ್ ಹಳ್ಳಿಯ ಪಡೆದವಳೆ ಲಿಂಗರಾಜವ್ವ ಹಳ್ಳಿಯ ನಾಡೋ ಕನ್ನಡ ಪಡಲಿಲ್ಲ. ತನ್ನ ತಾನನು ತಂದೆ ನಾನು ತನ್ನ ತಂದನ್ನ ತಾನನು ಮಾದೇವೋ ತನ್ನ ತಂದನ್ನ ತಾನನು ತಂದೆ ನಾನು ತನ್ನ ತಂದನ್ನ ತಾನನು ಮಾದೇವೋ.
ಆನುಮಲೆ ಜೇನುಮಲೆ ಗುಂಜಿಮಲೆ ಗುಲಗಂಜಿಮಲೆ ಏಳುಮಲೆ 77 ಮಲೆಯಲ್ಲಿ ತಪ್ಪದಲ್ಲಿ ನಾಟ್ಯ ಮಾಡುವಂತಹ ನಮ್ಮ ಅಪ್ಪಾಜಿ ಮುದ್ದು ಮಾದೇಶನ ಪಾದಕ್ಕೊಂದ್ಸಲ ಉಗೇಂದ್ರಪ್ಪೋ ಉಗೆ
ಆ ಓಹೋ ಉಗೆ ಉಗೆ ಓ ಓ ಓ ಆ ಆ ಆ.
ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಿದ್ರು. ಈಗ ತಾನೇ ನಾವು ಜಿಲ್ಲಾ ಮಟ್ಟದ ಒಂದು ಪ್ರತಿಭಾ ಕಾರಂಜಿಯಲ್ಲಿ ನೃತ್ಯವನ್ನ ಮಾಡಿದ್ದಾರೆ. ಇದು ಒಂದು ಪೂಜಾ ಕುಣಿತ ಇದು. ಹಾಗೆ ಇದರಲ್ಲಿ ಕಂಸಾಳೆಯ ಒಂದು ಶೈಲಿ ಇದೆ. ಹಾಗೆ ಪೂಜೆಯ ಒಂದು ಹೇಗೆ ಹಳ್ಳಿಗಳಲ್ಲಿ ಹೇಗೆ ಆಚರಣೆ ಮಾಡ್ತಾರೆ, ಸುಗ್ಗಿ ಕುಣಿತವನ್ನ ಹೇಗೆ ಮಾಡ್ತಾರೆ, ಬೆಳೆ ಬಂದಾಗ ಹೇಗೆ ಈ ರೈತರು ಹಾಡನ್ನ ಹಾಡ್ತಾರೆ ಅನ್ನೋ ಬಗ್ಗೆ ನಾವಿಲ್ಲಿ ಪ್ರಸ್ತುತಪಡಿಸಿದ್ದೀವಿ. Thank you.
ಇಲ್ಲಿಂದ ಬಂದಿರೋದು ನಾವು. ಇಲ್ಲಿ ಕಾವ್ಯವಚನದಲ್ಲಿ ಸೆಕೆಂಡ್ ಪ್ರೈಸ್ ಮತ್ತೆ ಹಿಂದಿ ಸ್ಪೀಚ್ ಅಲ್ಲಿ ಸೆಕೆಂಡ್ ಪ್ರೈಸ್ ಬಂದಿದೆ.
ಮಾಧ್ಯಮ ಪ್ರೌಢಶಾಲೆ ಶ್ರವಣಬೆಳಗೊಳದಿಂದ ಬಂದಿದ್ದೇನೆ. ನಾನು ಹಿಂದಿ ಸ್ಪೀಚಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ. ಈ ಸ್ಥಾನಕ್ಕೆ ಬರಲು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದು ಕವಿತಾ ಮ್ಯಾಮು, ಅವ್ರಿಗೂ ಸಹ ತುಂಬಾ thanks. ನಾನು ಚುನಾವಿ ಸಾಕ್ಷರತಾ ಕ್ಲಬ್ ಬಗ್ಗೆ ಮಾತಾಡಿದ್ದೀನಿ. ನಾನು ಚುನಾವಿ ಸಾಕ್ಷರತಾ ಕ್ಲಬ್ ಟಾಪಿಕ್ ಬಗ್ಗೆ ಮಾತಾಡಿದ್ದೀನಿ. ನಾನು ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದೀನಿ, ಫಸ್ಟ್ ಪ್ರೈಸ್ ಬಂದಿದೆ. ಅದಕ್ಕೆ ತುಂಬಾ ಮೇನ್ ಕಾರಣನೇ ನಮ್ಮ ಕವಿತಾ ಮ್ಯಾಮು. ಅವ್ರಿಗೂ ಸಹ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ಪ್ರೋಗ್ರಾಮ್ನೆಲ್ಲ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಅವ್ರಿಗೂ ಸಹ thanks ಹೇಳಕ್ ಇಷ್ಟ.
ಉತ್ತಮವಾದಂಥ ವಾತಾವರಣ ಇದೆ, ಉತ್ತಮವಾದಂಥ ಪ್ರತಿಭೆಗಳಿದ್ದಾರೆ, ಉತ್ತಮವಾದಂಥ ಏನು ಒಂದು ಉತ್ತಮ ಹೆಸರನ್ನ ಕೀರ್ತಿ ತರೋದಕ್ಕೆ ತುದ್ಗಾಲಿನ ಎಲ್ಲ ಮಕ್ಕಳುಗಳು ಕೂಡ ಇದ್ದಾರೆ. ಒಂದೇ ಒಂದು ಮನವಿ ಏನಪ್ಪ ಅಂತಂದರೆ, ನಾವು ನೋಡ್ತಾ ಇದ್ದೀವಿ, ದಿನನಿತ್ಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀವಿ, ಮಕ್ಕಳ ಪ್ರತಿಭೆಗೆ ಸಂಬಂಧಪಟ್ಟಂತೆ ನಾವೆಲ್ಲರೂ ಕೂಡ ಅವಕಾಶಗಳನ್ನು ಕೊಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಯಾವುದೇ ಒಂದು ಮಕ್ಕಳು ಫಿಲಮ್ ಆ್ಯಕ್ಟರ್ ಇರ್ಬೋದು, ಸರಿಗಮ ಪದನಿಸ ಸಂಬಂಧಪಟ್ಟಂತೆ ಅಲ್ಲಿ ಇರ್ಬೋದು, ಅಥವಾ ಕಾಮಿಡಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಎಲ್ಲರೂ ಕೂಡ ನಮ್ಮ ಶಿಕ್ಷಣ ಇಲಾಖೆ ಮಕ್ಕಳುಗಳು ಹೋಗ್ತಾ ಇರೋದು ಕೂಡ ನಾವು ನೋಡಿ ಬರ್ತಾ ಇದ್ದೀವಿ. ನಾನು ಕೊಡಗಲ್ಲಿ ಕೆಲಸ ಮಾಡ್ತಂಥ ಸಂದರ್ಭದಲ್ಲಿ ಒಂದು ಹುಡುಗಿ ಬಡಿಗೆ ಇರುವಂಥ ಸರಿಗಮ ಇದರಲ್ಲಿ ಕೂಡ ಭಾಗವಹಿಸಿ ಸ್ಥಾನವನ್ನು ಪಡ್ಕೊಂಡೋಗಿದೆ. ಅದೇ ರೀತಿ ಮಕ್ಕಳಲ್ಲಿರುವಂಥ ಪ್ರತಿಭೆ ಯಾರೂ ಕೂಡ ಕೇಳುವಂಥದ್ದಲ್ಲ. ಆ ಪ್ರತಿಭೆಗಳು ಹೊರಹೊಮ್ಮಬೇಕು ಅಂತಂದ್ರೆ ಅದಕ್ಕೆ ಪ್ರಮುಖವಂತ ಪಾತ್ರ ನಿರ್ವಹಿಸುವಂಥದ್ದು ಶಿಕ್ಷಕರು. ಶಿಕ್ಷಕರು ಆ ಮಗುನ ಯಾವ ರೀತಿ ಪ್ರತಿಭೆಗೆ ಅವಕಾಶ ಮಾಡಿಕೊಡ್ತೀರಿ, ಆ ಮಗು ಒಂದಲ್ಲ ಒಂದು ದಿವಸ ನೆನ್ಕೊಳ್ಳುವಂಥದ್ದು ನೀವೆಲ್ಲರೂ ಕೂಡ ಕಂಡುಬಂದಿದೆ. ಮತ್ತು ಎರಡನೇದೇನಪ್ಪ ಅಂತಂದರೆ, ನಾವು ನಮ್ಮ ದೇಹವನ್ನು ಆಕರ್ಷಣೆ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ. ನಾವು ಇರುವಂಥ ಕಾರ್ಯನಿರ್ವಹಿಸ್ತಾ ಇರುವಂಥ ಶಾಲೆಗಳಿರ್ಬೋದು, ಕೊಠಡಿಗಳಿರ್ಬೋದು, ಇವೆಲ್ಲನೂ ಕೂಡ ಆಕರ್ಷಣೆ ಮಾಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮೇಲೂ ಕೂಡ ಇದೆ. ಇವತ್ತು ಯಾವ ಶಾಲೆಗಳು ಆಕರ್ಷಣೆ ಆಗಿರ್ತದೆ ಅಲ್ಲಿ ದಾಖಲಾತಿ ಇರ್ತದೆ. ಯಾವ ಶಾಲೆಯಲ್ಲಿ ಶಿಕ್ಷಕರು ಪರಿವರ್ತನೆಯಾಗಿ ಒಂದು ಉತ್ತಮವಾದ ಕಾರ್ಯೋನ್ಮುಖರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ, ಅಂಥ ಶಾಲೆಯಲ್ಲಿ ದಾಖಲಾತಿಗಳಿದೆ. ಇವತ್ತು ಫೈಟ್ ಇದೆ. ಏನಪ್ಪ ಅಂತಂದರೆ, ಸರ್ಕಾರಿ ಶಾಲೆಗಳಿಗೆ, ಅನುದಾನಿತ ಶಾಲೆಗಳಿಗೆ, ಅನುದಾನ ರಹಿತ ಶಾಲೆಗಳಿಗೆ ಮಕ್ಕಳ ದಾಖಲಾತಿ ಸಂಬಂಧಪಟ್ಟಂತೆ ಸ್ಪರ್ಧೆ ಇದೆ. ಆ ಸ್ಪರ್ಧೆನ ನಾವು ಸರ್ಕಾರಿಯವರು ಕೂಡ ಸ್ವೀಕಾರ ಮಾಡ್ಕೊಳ್ಬೇಕಾಗ್ತದೆ, ಅನುದಾನಿತರು ಕೂಡ ಸ್ವೀಕಾರ ಮಾಡ್ಕೊಳ್ಬೇಕಾಗ್ತದೆ. ಒಟ್ಟಿನಲ್ಲಿ ಇವತ್ತು ಈ ಒಳ್ಳೆ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀರಾ. ಮಾನ್ಯ ಉಪ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ADC ಅವರು ಕೂಡ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಸಂಘದವರು ಕೂಡ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ಮತ್ತು ಎಲ್ಲ ತಾಲೂಕಿನ ನಮ್ಮ BO, BRC, CRP ಅವರು ಪ್ರತಿ ತಾಲೂಕಿನಲ್ಲಿ ಶ್ರಮ ಹಾಕಿ ಜಿಲ್ಲಾ ಮಟ್ಟಕ್ಕೆ ಮಕ್ಕಳನ್ನ ಕಳಿಸ್ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಾನು ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ. ಮೊನ್ನೆ ಒಂದು SLC ಪರೀಕ್ಷೆ ಏನು ನಾವು ರಾಜ್ಯ ಮಟ್ಟದಲ್ಲಿ ಮೊದಲನೇ ಸ್ಥಾನ ಪಡಿಬೇಕು, ಅದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಕಾರಣಕರ್ತರಾಗ್ತಾ ಇದ್ದಾರೆ. ಯಾಕಂದರೆ ಅವರ ಒಂದು ಸಂದೇಶಗಳೇನಾಗಿದೆ, ಪ್ರತಿ ಪೋಷಕನಿಗೆ ಪ್ರತಿ ಮಗುಗೂ ಹೋಗ್ಬೇಕಾಗಿದೆ. ಅದನ್ನು ಮೊನ್ನೆ ಮಾಧ್ಯಮದಲ್ಲಿ ನಾವು ಪರಿಚಯ ಮಾಡಿಕೊಂಡಾಗ, ಅದನ್ನು ಮಾಧ್ಯಮದಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಸಂಬಂಧಪಟ್ಟಂಥ ನಮ್ಮ Hassan ಜಿಲ್ಲೆಯ ಸಂಪೂರ್ಣ ಮಾಹಿತಿಗಳನ್ನು ಅವರು ಬಿತ್ತರಿಸಿದ್ದಾರೆ. ಈ ಕಾರ್ಯಕ್ರಮ ಕೂಡ ಬಿತ್ತರಿಸ್ತಾರೆ ಅಂತ ಹೇಳ್ತಾ ಈ
ಅವ್ರ ಶ್ರಮದಿಂದ ಇವೆಲ್ಲ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಏನೋ ಒಬ್ಬ ವ್ಯಕ್ತಿಯಿಂದ ಅಂತ ಮಾಡೋಂಥ ಕೆಲಸ ಅಲ್ಲ, ತುಂಬಾ ಶ್ರಮ ಹಾಕಿ ಕೆಲಸವನ್ನ ಮಾಡ್ತಾ ಇದ್ರಿ. ಹಾಗಾಗಿ ಈಗೇನೀಗ ಜಿಲ್ಲಾ ಮಟ್ಟ ಇದೆ, ಅದನ್ನ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಯಿರಿ.
ನಮ್ಮ ಹಾಸನಾಂಬೆ ನಿಮ್ಗೆಲ್ಲರೂ ಒಳ್ಳೆಯದನ್ನು ಮಾಡಲಿ. ಸೋಲು ಗೆಲುವು ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ. ಎದ್ದ ತಕ್ಷಣ ಏನಲ್ಲ ಆಗದು. ಪಾರ್ಟಿಸಿಪೇಟ್ ಬಹಳ ಮುಖ್ಯ. ಯಾರು ಅಲ್ಲಿ ಒಂದು ಭಾಗವಹಿಸಿಕೆ ಇದೆಯಲ್ಲ, ಅದು ಬಹಳ ಮುಖ್ಯವಾದಂಥ ವಿಚಾರ. ನೀವೆಲ್ಲ ಭಾಗವಹಿಸಿ ನಿಮ್ಮ ಮಕ್ಕಳನ್ನ ಕರೆತಂದಿದ್ರೆ ಸುರಕ್ಷಿತವಾಗಿ ಕರ್ಕೊಂಡೋಗಿ ಅಂತ ಹೇಳ್ತಾ ನಿಮಗೆಲ್ಲ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.